ಜೀವನದಲ್ಲಿ ಏನಾದರೂ ಸಾಧನೆ ಮಾಡಬೇಕು ಅಂತ ಬಂದರೆ ನೀವು ಹಸು ಬಿಡಬೇಕು, ಹಸುವಲ್ಲಿ ನರಳಿದ್ರು you don't care, ಊಟ ಬಿಡ್ಬೇಕು, ನಿದ್ರೆ ಬಿಡ್ಬೇಕು, ಎಲ್ಲ ಬಿಟ್ಟು ಕೆಲಸ ಮಾಡಿದ್ ನಾನು.
ನಮಸ್ಕಾರ. ನಾವು ಗೂಗಲ್ನಲ್ಲಿ ಡ್ರೋನ್ ಅಂತ ಟೈಪ್ ಮಾಡಿದರೆ ಅದರ ಮುಂದೆ ಪ್ರತಾಪ್ ಅಂತ ಬರುತ್ತೆ. ಅಂದರೆ ಪ್ರತಾಪ್ ಈಗ ಅಷ್ಟರ ಮಟ್ಟಿಗೆ ಫೇಮಸ್ ಆಗೋದಕ್ಕೆ ಆ ಡ್ರೋನೇ ಕಾರಣ. ಒಂದು ಕಾಲ ಇತ್ತು, ಆಗ ಡ್ರೋನ್ ಕಂಡುಹಿಡಿದಿದ್ದು ಯಾರು ಅಂತ ಕೇಳಿದರೆ ಪ್ರತಾಪ್ ಅಂತ ಎಲ್ಲರೂ ಹೇಳ್ತಾ ಇದ್ರು. ಅಷ್ಟರ ಮಟ್ಟಿಗೆ ಡ್ರೋನ್ ಪ್ರತಾಪ್ ಅವರು ಜನರ ಮನಸ್ಸಲ್ಲಿ ನೆಲೆಸಿದ್ರು. ಅದಕ್ಕೆ ಕಾರಣ ಡ್ರೋನ್ ಪ್ರತಾಪ್ ಅವರು ಕಾರ್ಯಕ್ರಮಗಳಲ್ಲಿ ನೀಡುತ್ತಿದ್ದಂಥ ಭಾಷಣ. ಅದು ಎಷ್ಟರ ಮಟ್ಟಿಗೆ ಎಫೆಕ್ಟಿವ್ ಆಗಿ ಇರ್ತಿತ್ತು ಅಂತಂದರೆ ಕೇಳಿದವರು ಒಂದು ಕ್ಷಣ ಅವನು ನಿಜವಾಗ್ಲೂ ಆ ರೀತಿಯ ಸಾಧನೆ ಮಾಡಿ ಬಂದಿದ್ದಾನೆ ಅನ್ನೋ ರೀತಿ ಇರ್ತಿತ್ತು. ಅವನ ಮಾತೇ ಅವನಿಗೆ ಬಂಡವಾಳ ಆಗಿತ್ತು. ಒಂದು ಉದಾಹರಣೆ ನೋಡೋದಾದರೆ ಪ್ರತಾಪ್ ಜಪಾನ್ನಲ್ಲಿ ನಡೆದ ಡ್ರೋನ್ ಎಕ್ಸಿಬಿಷನ್ನಲ್ಲಿ ಭಾಗವಹಿಸ್ತಾರೆ. ಅದು ಅವರು ತಯಾರಿಸಿದಂಥ ಡ್ರೋನಿನ ಸಮೇತ. ಆದರೆ ಕರ್ನಾಟಕದಲ್ಲಿ ಇದರ ಬಗ್ಗೆ ಭಾಷಣ ಮಾಡುತ್ತಾ ಅದೇ ವಿಷಯವನ್ನು ಬೇರೆ ರೀತಿಯಾಗಿ ಹೇಳ್ತಾರೆ. ಅಂದರೆ ನಾನೇನೋ ಅಸಾಧ್ಯವಾದದ್ದನ್ನು ಸಾಧನೆ ಮಾಡಿದ್ದೀನಿ ಅನ್ನೋ ರೀತಿ ತಮ್ಮ ಭಾಷಣದಲ್ಲಿ ಹೇಳ್ತಾರೆ. ಇದನ್ನು ನೀವು ಕೂಡ ಅವರ ಭಾಷಣದಲ್ಲಿ ಕೇಳಿರ್ತೀರ. ಕರ್ನಾಟಕದಲ್ಲಿ ನಡೆಯುವ ಎಲ್ಲ ಶಿಕ್ಷಣಕ್ಕೆ ಸಂಬಂಧಪಟ್ಟ ಕಾರ್ಯಕ್ರಮಗಳಲ್ಲಿ ಇವರನ್ನು ಕರೆಸಿ ಇವರಿಗೆ ಸನ್ಮಾನ ಮಾಡಿ ಅಲ್ಲೂ ಕೂಡ ಇವರ ಭಾಷಣ ಇರ್ತಿತ್ತು. ಅಷ್ಟೇ ಅಲ್ಲದೆ ಖಾಸಗಿ ಟಿ ವಿ ಕಾರ್ಯಕ್ರಮಗಳು ಕೂಡ ಇವರ ಭಾಷಣವನ್ನು ಪ್ರಸಾರ ಮಾಡ್ತಾಯಿತ್ತು. ಹೀಗೆ ಎಲ್ಲ ಕಡೆಗಳಲ್ಲೂ ಇವರದ್ದೇ ಸುದ್ದಿ ಇತ್ತು. ಎಲ್ಲಿ ತನಕ ಅಂದರೆ ಕನ್ನಡ ಚಿತ್ರರಂಗದ ಖ್ಯಾತ ನಟರು ಕೂಡ ಇವರಿಗೆ ಸಪೋರ್ಟ್ ಮಾಡ್ತಾಯಿದ್ರು. ಕೇಂದ್ರ ಸರ್ಕಾರದ ರಾಜಕಾರಣಿಗಳಿಂದ ಹಿಡಿದು ರಾಜ್ಯ ಸರ್ಕಾರದ ರಾಜಕಾರಣಿಗಳು ಕೂಡ ಇವರ ಬಗ್ಗೆ ಮಾತಾಡಿದರು. ಇದೆಲ್ಲದೂ ಕೂಡ ನಿಮಗೆ ಗೊತ್ತು. ಆದರೆ ಅದೇ ಸಮಯದಲ್ಲಿ ಒಂದು ನ್ಯೂಸ್ ಹೊರಗೆ ಬರುತ್ತೆ, ಅದು ಡ್ರೋನ್ ಪ್ರತಾಪ್ ಸಾಧನೆ ಮಾಡಿದ್ದು ಸುಳ್ಳು, ಅವರು ಸ್ವಂತ ಡ್ರೋನ್ ತಯಾರು ಮಾಡಿಲ್ಲ, ಬೇರೆ ದೇಶಗಳಿಗೆ ಹೋಗಿ ಭಾಷಣ ಮಾಡಿದ್ದು ಸುಳ್ಳು, ಇವರು ಕರ್ನಾಟಕದ ಜನತೆಗೆ ಡ್ರೋನ್ ಹಾರಿಸಿಲ್ಲ, ಕಾಗೆನೇ ಹಾರಿಸಿದ್ದಾನೆ, ಹೀಗೆ ನಾನಾ ರೀತಿಯ ವಿಷಯಗಳು ಹೊರಗಡೆ ಬರುತ್ತೆ. ಇದರಿಂದ ಸಂಪೂರ್ಣವಾಗಿ ಮನನೊಂದಂಥ ಡ್ರೋನ್ ಪ್ರತಾಪ್ ಅವರು ಅವರ ಕುಟುಂಬದ ಜೊತೆಗೆ ಮಾತನಾಡೋದನ್ನು ನಿಲ್ಲಿಸ್ತಾರೆ. ಇದಾದಮೇಲೆ ಮತ್ತೆ ಮತ್ತೆ ಇವರ ವಿಷಯಗಳು ಸೋಷಿಯಲ್ ಮೀಡಿಯಾದಲ್ಲಿ ಆಗಾಗ ಸದ್ದು ಮಾಡ್ತಾನೇ ಇತ್ತು. ಅದಾದ ನಂತರ ಬಿಗ್ ಬಾಸ್ಗೆ ಡ್ರೋನ್ ಪ್ರತಾಪ್ ಅವರು ಬರ್ತಾರೆ ಅಂತ ಸುದ್ದಿ ಆಯಿತು. ಅದೇ ರೀತಿ ಬಿಗ್ ಬಾಸ್ ಕೂಡ ಶುರುವಾಯಿತು. ಹೇಗೆ ಸುದ್ದಿ ಆಯಿತೋ ಅದೇ ರೀತಿ ಬಿಗ್ ಬಾಸ್ಗೆ ಡ್ರೋನ್ ಪ್ರತಾಪ್ ಅವರು ಬಂದರು. ಆದರೆ ಅನರ್ಹರ ಗ್ರೂಪಿಗೆ ಸೆಲೆಕ್ಟ್ ಆದರು. ಆದರೆ ಬಿಗ್ ಬಾಸ್ನಲ್ಲೂ ಕೂಡ ಅವರ ಹಾದಿ ಅಷ್ಟೊಂದು ಸುಗಮವಾಗಿ ಇರಲಿಲ್ಲ. ಯಾಕಂತಂದರೆ ಅದಾಗಲೇ ಅವರ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಅಂದರೆ ಹೊರಗಡೆ ಜಗತ್ತಿನಲ್ಲಿ ಕೆಟ್ಟ ಅಭಿಪ್ರಾಯ ಬಿಟ್ಟು ಒಂದೇ ಒಂದು ಒಳ್ಳೆ ಅಭಿಪ್ರಾಯ ಕೂಡ ಇರಲಿಲ್ಲ. ಬಿಗ್ ಬಾಸ್ನಲ್ಲಿದ್ದಂಥ ಎಲ್ಲ ಸ್ಪರ್ಧಿಗಳು ಕೂಡ ಡ್ರೋನ್ ಪ್ರತಾಪ್ನ ಟಾರ್ಗೆಟ್ ಮಾಡಿದ್ರು. ಪ್ರತಾಪ್ ಅವ್ರನ್ನ ಹೀಯಾಳಿಸಿದ್ರು. ಡ್ರೋನ್ ಪ್ರತಾಪ್ ಅವ್ರ ಭಾಷಣದಲ್ಲಿ ಹೇಳಿದಂಥ ಮಾತುಗಳನ್ನ ಇಟ್ಕೊಂಡು ಪ್ರತಾಪ್ ಅವ್ರನ್ನ ಕೆಟ್ಟದಾಗಿ ನಡೆಸ್ಕೊಂಡ್ರು. ಒಬ್ಬ ಮನುಷ್ಯ ಈ ರೀತಿ ಅವಮಾನಗಳನ್ನ ಎಲ್ಲಿ ತನಕ ತಡ್ಕೊಳ್ತಾನೆ? ಕೊನೆಗೆ ಡ್ರೋನ್ ಪ್ರತಾಪ್ ಅವರು ಬಿಗ್ ಬಾಸ್ ಮನೆಯಲ್ಲಿ ಬಿಕ್ಕಿ ಬಿಕ್ಕಿ ಅತ್ತರು. ಇಲ್ಲಿಂದ ಅವರ ಬಗ್ಗೆ ಇದ್ದಂಥ ಕೆಟ್ಟ ಅಭಿಪ್ರಾಯ ಸಂಪೂರ್ಣವಾಗಿ ಬದಲಾಗಿ ಒಳ್ಳೆ ಅಭಿಪ್ರಾಯ ಬಂತು. ಸೋಷಿಯಲ್ ಮೀಡಿಯಾದಲ್ಲಿ ಡ್ರೋನ್ ಪ್ರತಾಪ್ ಪರ ಬ್ಯಾಟ್ ಬೀಸಿದ್ರು. ಆದರೆ ಅಲ್ಲೂ ಕೂಡ ಒಂದಷ್ಟು ಜನ ಅದನ್ನು ಒಪ್ಕೊಳ್ಳಿಲ್ಲ. ಆದರೆ ಈಗಲೂ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಡ್ರೋನ್ ಪ್ರತಾಪ್ ಅವರೇ ಬಿಗ್ ಬಾಸ್ ವಿನ್ನರ್ ಆಗಬೇಕು ಅಂತ ಪೋಸ್ಟ್ಗಳನ್ನ ಹಾಕ್ತಾರೆ. ವೋಟಿಂಗ್ ರಿಸಲ್ಟ್ನಲ್ಲೂ ಕೂಡ ಡ್ರೋನ್ ಪ್ರತಾಪ್ಗೆ ಅತಿ ಹೆಚ್ಚು ವೋಟ್ ಬರುತ್ತೆ.
ಡ್ರೋನ್ ಪ್ರತಾಪ್ ಮಾಡಿದಂಥ ತಪ್ಪನ್ನು ಕ್ಷಮಿಸ್ಬೋದು, ಯಾಕೆಂತಂದರೆ ಅವರು ಹೇಳಿರುವ ಎಲ್ಲ ವಿಷಯಗಳು ಕೂಡ ಸುಳ್ಳಲ್ಲ, ಅದರಲ್ಲಿ ಒಂದಷ್ಟು ನಿಜ ಕೂಡ ಇದೆ. ಇನ್ನು ಡ್ರೋನ್ ಪ್ರತಾಪ್ನ ನಾವು ಕ್ಷಮಿಸೋಕ್ಕೆ ಆಗೋದೇ ಇಲ್ಲ ಅಂತ ಅಂದರೆ ನಾವು ಆರಿಸಿದಂಥ ರಾಜಕಾರಣಿಗಳು ಕೂಡ ನಾವು ಕ್ಷಮಿಸೋದಕ್ಕೆ ಆಗೋದಿಲ್ಲ. ಯಾಕೆ ಅಂತಂದರೆ ಅವರು ಹೇಳಿರುವ ಸುಳ್ಳುಗಳ ಮುಂದೆ ಡ್ರೋನ್ ಪ್ರತಾಪ್ ಹೇಳಿರೋ ಸುಳ್ಳು ಯಾವ ಲೆಕ್ಕನೂ ಅಲ್ಲ. ಡ್ರೋನ್ ಪ್ರತಾಪ್ ಡ್ರೋನ್ ತಯಾರು ಮಾಡಿರುವುದು ನಿಜ. ಜಪಾನ್, ರಷ್ಯಾ ಅಂತ ದೇಶಗಳಿಗೆ ಹೋಗಿ ಡ್ರೋನ್ ಎಕ್ಸಿಬಿಷನಲ್ಲಿ ಭಾಗವಹಿಸಿರುವುದು ಕೂಡ ನಿಜ. ಆಮೇಲೆ ರೈತರಿಗೆ ಸಂಬಂಧಪಟ್ಟಂತೆ ತನ್ನ ಡ್ರೋನಿನ ಮೂಲಕ ಕೆಲಸ ಮಾಡುತ್ತಿರುವುದು ಕೂಡ ನಿಜ. ಇಷ್ಟೆಲ್ಲ ಸಾಧನೆ ಮಾಡಿರೋ ಡ್ರೋನ್ ಪ್ರತಾಪ್ ಅವರಿಗೆ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಿರುವಂಥ ಸಪೋರ್ಟ್ ಏನಿದೆ ಅದು ಸರಿಯಾಗಿಯೇ ಇದೆ. ಇತ್ತೀಚೆಗೆ ಬಿಗ್ ಬಾಸ್ ಮನೆಯಲ್ಲಿ ಡ್ರೋನ್ ಪ್ರತಾಪ್ ಅವರಿಗೆ ಅನ್ಯಾಯವಾಗಿದೆ ಅಂತ ನೆಟ್ಟಿಗರು ಕಿಡಿಕಾಡ್ತಾ ಇದ್ದಾರೆ. ಪ್ರತಾಪ್ಗೆ ನ್ಯಾಯ ನೀಡಿ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಹ್ಯಾಶ್ಟ್ಯಾಗ್ ಮೂಲಕ ಅವರ ಫ್ಯಾನ್ಸ್ ಒತ್ತಾಯ ಮಾಡ್ತಾ ಇದ್ದಾರೆ. ಬಿಗ್ ಬಾಸ್ ಮನೆಗೆ ಸೇರಿದ ದಿನದಿಂದ ಕೂಡ ಪ್ರತಿದಿನ ಸುದ್ದಿಯಲ್ಲಿರುವ ಪ್ರತಾಪ್ ಅವರ ಜೀವನ ಹೇಗಿತ್ತು, ಅವರ ಆಸ್ತಿ ಎಷ್ಟು, ಅವರು ಏನು ಓದಿದ್ದಾರೆ, ಇದೆಲ್ಲದರ ಬಗ್ಗೆ ಕೂಡ ಗೂಗಲ್ನಲ್ಲಿ ಸರ್ಚ್ ಆಗ್ತಾ ಇದೆ. ಹಾಗಾದರೆ ಈ ಡ್ರೋನ್ ಪ್ರತಾಪ್ ಬಳಿ ಎಷ್ಟು ಆಸ್ತಿ ಇದೆ, ಅವರು ಏನು ಓದಿದ್ದಾರೆ, ಎಲ್ಲದನ್ನು ಕೂಡ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ನ ಹೊಸದಾಗಿ ನೋಡ್ತಾ ಇರೋರಾಗಿದ್ದರೆ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನೀವು ಬಿಗ್ ಬಾಸ್ ವೀಕ್ಷಕರಾಗಿದ್ದರೆ ಈ ವಿಡಿಯೋಗೊಂದು ಲೈಕ್ ಕೊಡಿ. ಹೌದು, ಮಂಡ್ಯ ಜಿಲ್ಲೆ ಮಳವಳ್ಳಿ ತಾಲೂಕು ನೆಟ್ಕಲ್ ಗ್ರಾಮದ ಸಾಮಾನ್ಯ ರೈತರವರ ಮಗ ಈ ಎನ್ ಎಂ ಪ್ರತಾಪ್ ಜನವರಿ ಹತ್ತು ಸಾವಿರದ ಒಂಬೈನೂರ ತೊಂಬತ್ತೆಂಟರಂದು ಮರಿಮಾದಯ್ಯ ಮತ್ತು ಸವಿತಾ ಎಂಬ ದಂಪತಿಯ ಮಗನಾಗಿ ಜನಿಸ್ತಾರೆ. ಎಸ್ ಎಸ್ ಎಲ್ ಸಿವರೆಗೆ ಮಳವಳ್ಳಿ ಪಟ್ಟಣದ ರೋಟರಿ ಶಾಲೆಯಲ್ಲಿ ಇವರ ವ್ಯಾಸಂಗ ಆಗುತ್ತೆ. ನಂತರ ಪಿ ಯು ಸಿಯನ್ನು ಭಾರತಿ ನಗರದ ಜಿ ಮಾದೇಗೌಡ ಪದವಿ ಪೂರ್ವ ಕಾಲೇಜಿನಲ್ಲಿ ಮುಗಿಸ್ತಾರೆ. ಅದಾದ ನಂತರ ಮೈಸೂರಿನ ಜೆ ಎಸ್ ಎಸ್ ಕಾಲೇಜಿನಲ್ಲಿ ಬಿ ಎಸ್ ಸಿಯನ್ನು ಕಂಪ್ಲೀಟ್ ಮಾಡ್ತಾರೆ. ಸಣ್ಣ ವಯಸ್ಸಿನಲ್ಲಿ ಆಕಾಶಕಾಯಗಳ ಮೇಲೆ ಕುತೂಹಲ ಇದ್ದಂಥ ಪ್ರತಾಪ್ ಅವರಿಗೆ ಶಾಲೆಯಲ್ಲಿ ಇದ್ದಂಥ ವಿಜ್ಞಾನದ ವಸ್ತು ಪ್ರದರ್ಶನ ಏನಿರುತ್ತೆ ಅದೇ ಅವರಿಗೆ ಮೊದಲ ವೇದಿಕೆ. ಹೀಗೆ ಕೈಗೆ ಸಿಕ್ಕಂಥ ವಸ್ತುಗಳಿಂದ ಬೇರೆ ಬೇರೆ ರೀತಿಯ ಮಾಡೆಲ್ಗಳನ್ನ ತಯಾರು ಮಾಡ್ತಾರೆ. ನಂತರ ಅವರ ಗಮನ ಡ್ರೋನ್ ಮೇಲೆ ಬೀಳುತ್ತೆ. ಹೀಗೆ ನಾನು ದೇಶಕ್ಕೆ ಉಪಯೋಗವಾಗುವಂಥ ಡ್ರೋನನ್ನು ಸೃಷ್ಟಿ ಮಾಡಬೇಕು ಅಂತ ಅವರಿಗೆ ಆಸೆ ಚಿಗುರುತ್ತೆ. ಹೀಗೆ ಎರಡು ಸಾವಿರದ ಹದಿನೇಳರಲ್ಲಿ ಜಪಾನ್ನ ಟೋಕಿಯೋದಲ್ಲಿ ನಡೆದ ಅಂತಾರಾಷ್ಟ್ರೀಯ ಡ್ರೋನ್ ಪ್ರದರ್ಶನದಲ್ಲಿ ಪಾಲ್ಗೊಳ್ತಾರೆ. ಆ ಪ್ರದರ್ಶನದಲ್ಲಿ ಇವರು ತಯಾರು ಮಾಡಿದ ಈಗಲ್ ಹೆಸರಿನ ಒಂದು ಡ್ರೋನ್ ಅಪಾರ ಮೆಚ್ಚುಗೆಗೆ ಪಾತ್ರ ಆಗುತ್ತೆ. ಪ್ರತಾಪ್ ತಯಾರಿಸಿರುವ ಈಗಲ್ ಹೆಸರಿನ drone G P R S ತಂತ್ರಜ್ಞಾನದ ಮೂಲಕ ಕೃಷಿ ಭೂಮಿ ಅಳತೆ, ಮಣ್ಣು ಪರೀಕ್ಷೆ, ಹವಾಮಾನ ಮುನ್ಸೂಚನೆ ಕೂಡ ಕೊಡುತ್ತೆ. ಎರಡು ಸಾವಿರದ ಹದಿನೆಂಟರ ಜರ್ಮನಿಯಲ್ಲಿ ನಡೆದ ಅಂತಾರಾಷ್ಟ್ರೀಯ ಪ್ರದರ್ಶನದಲ್ಲೂ ಕೂಡ ಡ್ರೋನ್ ಪ್ರತಾಪ್ ಭಾಗವಹಿಸುತ್ತಾರೆ. ಅದಾದಮೇಲೆ ಅವರ ಮೇಲೆ ಬಂದಂಥ ಕೆಟ್ಟ ಅಭಿಪ್ರಾಯಗಳು, ಆಮೇಲೆ ಬಿಗ್ ಬಾಸ್, ಸದ್ಯ ಈಗ ಬಿಗ್ ಬಾಸ್ನ ಕೊನೆಯ ಹಂತದಲ್ಲಿದ್ದಾರೆ. ಡ್ರೋನ್ ಪ್ರತಾಪ್ ಅವರು ತಮ್ಮ ಸ್ವಂತವಾಗಿ ಸಂಪಾದಿಸಿದ ಆಸ್ತಿ ಅಂತಂದರೆ ಅದು ಡ್ರೋನ್. ಅಂದರೆ ಎಲೆಕ್ಟ್ರಾನಿಕ್ಸ್ ತ್ಯಾಜ್ಯ ಏನಿರುತ್ತೆ ಅದರಿಂದ ಸರಿಸುಮಾರು ಆರುನೂರಕ್ಕೂ ಹೆಚ್ಚು ಡ್ರೋನ್ಗಳನ್ನ ತಯಾರು ಮಾಡಿದ್ದಾರೆ. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಜನವರಿಯ ಪ್ರಕಾರ ಅದರ ವ್ಯಾಲ್ಯೂ ಒಂದು ಮಿಲಿಯನ್ ಡಾಲರ್ ಆಗಿರುತ್ತೆ. ಅಂದರೆ ಇಂಡಿಯನ್ ರುಪೀಸ್ ಪ್ರಕಾರ ಹೇಳಬೇಕು ಅಂತ ಅಂದರೆ ಎಂಟು ಕೋಟಿ ಇಪ್ಪತ್ತೆಂಟು ಲಕ್ಷದ ಎಪ್ಪತ್ತೊಂಬತ್ತು ಸಾವಿರ ರೂಪಾಯಿ. ಈಗ ಹೇಳಿ, ಡ್ರೋನ್ ಪ್ರತಾಪ್ ನಿಜವಾಗ್ಲೂ ಏನೂ ಸಾಧನೆ ಮಾಡಿಲ್ವಾ? ಅದು ಏನಾದರೂ ಇರಲಿ, ಪ್ರತಿಯೊಬ್ಬರು ಕೂಡ ಜೀವನದಲ್ಲಿ ತಪ್ಪು ಮಾಡ್ತಾರೆ, ಅದನ್ನು ಸರಿ ಮಾಡ್ಕೊಂಡು ಹೋಗೋದೇ ಜೀವನ.
Drone Pratap ಅವರಿಗೂ ಕೂಡ ಅವರದ್ದೇ ಆದಂಥ ಖಾಸಗಿ ಜೀವನ ಇರುತ್ತೆ. ಅವರ ಜೀವನ ತುಂಬ ಚೆನ್ನಾಗಿರಲಿ. ಇನ್ನು ಡ್ರೋನ್ ವಿಭಾಗದಲ್ಲಿ ಅವರು ಇನ್ನಷ್ಟು ಸಾಧನೆ ಮಾಡಲಿ. ಇನ್ನು ಸದ್ಯ ಬಿಗ್ ಬಾಸ್ ಮನೆಯಲ್ಲಿರುವ ಡ್ರೋನ್ ಪ್ರತಾಪ್ ಅವರು ಬಿಗ್ ಬಾಸ್ನ ವಿನ್ ಆಗಬೇಕು ಅಂತ ಅಂದರೆ ಯಾಕೆ ವಿನ್ ಆಗಬೇಕು ಅನ್ನೋದನ್ನು ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು.